ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಚಿನ್ನಸಂದ್ರ ಗ್ರಾಮದಲ್ಲಿ ಉಚಿತ ಸಾಮೂಹಿಕ ವಿವಾಹಗಳು, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಆರು ಜೋಡಿಗಳು. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಚಿನ್ನಸಂದ್ರ ಗ್ರಾಮದಲ್ಲಿರುವ ಹಜ್ರತ್ ಸೈಯದ್ ಮೆಹಬೂಬ್ ಶಾವಲಿ ದರ್ಗಾ ಉರುಸ್ ಕಾರ್ಯಕ್ರಮ ಕಳೆದ 3 ದಿನಗಳಿಂದ ಸಡಗರ ಸಂಭ್ರಮದಿಂದ ನಡೆದು, ಕೊನೆಯ ದಿನದಂದು ಹಜ್ರತ್ ಸೈಯದ್ ಮೆಹಬೂಬ್ ಶಾವಲಿ ಟ್ರಸ್ಟ್ ವತಿಯಿಂದ ಆರು ಜೋಡಿಗಳಿಗೆ ಉಚಿತ ಸಾಮೂಹಿಕ ವಿವಾಹಗಳನ್ನು ಮಾಡಿಸಲಾಯಿತು. ಪ್ರತಿ ಜೋಡಿಗೆ ತಲಾ 25,000 ನಗದು ಸೇರಿದಂತೆ ಮನೆಯ ಸಾಮಗ್ರಿಗಳನ್ನು ಸಹ ನೀಡಲಾಯಿತು. ಮಸೀದಿಯ ಧರ್ಮಗುರುಗಳಾದ ಶಾಹಿರುಲ್ ಇಸ್ಲಾಂ ಮತ್ತು ಗುಲಾಂ ಉಮರ್ ಅವರು ಮದುವೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ವೇಳೆ ಮಾತನಾಡಿದ ಸೈಯದ್ ಖಿಜರ್ ಅವರು, ದುಂದು ವೆಚ್ಚದ ವಿವಾಹಗಳ ಬದಲಾಗಿ ಸಾಮೂಹಿಕ ವಿವಾಹ ಉತ್ತಮ ಕಾರ್ಯವಾಗಿದೆ ಎಂದರು. ಬಡವರ್ಗದ ಜನತೆ ಅದ್ದೂರಿಯ ವಿವಾಹ ನಡೆಸಲು ಅಸಾಧ್ಯವಾದ ಕಾರಣ ಸಾಮೂಹಿಕ ವಿವಾಹ ಮೂಲಕ ವಿಜೃಂಭಣೆಯಲ್ಲಿ ವಿವಾಹ ಕಾರ್ಯಕ್ರಮ ನಡೆಸಲಾಗುವುದು. ಮುಂದಿನ ವರ್ಷ 20 ಜೋಡಿಗಳ ವಿವಾಹ ಮಾಡಲು ನಿರ್ಧರಿಸಲಾಗಿದೆ. ಪ್ರತಿಯೊಬ್ಬರೂ ಇದಕ್ಕೆಲ್ಲರೂ ಸಹಕರಿಸಬೇಕೆಂದು ಕೋರಿದರು. ಮೊಹಮ್ಮದ್ ಇನಾಯತುಲ್ಲಾ ಅಲಿಯಾಸ್ ಬಾಬುರವರು ಮಾತನಾಡಿ, ಕಳೆದ ವರ್ಷ ಐದು ಮದುವೆಗಳು ಮಾಡಲಾಗಿತ್ತು. ಈ ಬಾರಿ ಆರು ಮದುವೆಗಳನ್ನು ಮಾಡಲಾಗಿದೆ. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಮದುವೆಗಳನ್ನು ಮಾಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅತ್ತರ್ ಬೇಗ್, ಸಿಕಂದರ್ ಪಾಷಾ, ಗೌಸ್ ಬೇಗ್, ಮಸೀದಿ ಕಮಿಟಿಯ ಇಕ್ಬಾಲ್ ಅಹ್ಮದ್ ಖಾನ್, ಮೆಹಬೂಬ್ ಪಾಷಾ, ಸುಬಾನ್ ಬೇಗ್, ಇನಾಯತುಲ್ಲಾ ಬೇಗ್, ಅಸ್ಕರ್ ಪಾಷಾ, ಅಫ್ರೋಜ್ ಪಾಷಾ, ದರ್ಗಾ ಕಮಿಟಿ ಸದಸ್ಯರು, ಗ್ರಾಮಸ್ಥರು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
أستغفر الله.
ربي.
ربي.
من كل.
من كل.
ذنب.
ذنب.
وأتوب.
وأتوب.
إليه.
إليه.
أستغفر الله.
أستغفر الله.
ربي.
ربي.
من كل.
من كل.
ذنب.
ذنب.
وأتوب.
وأتوب.
إليه.
إليه.
أستغفر الله.
أستغفر الله.
ربي.
ربي.
من كل.
من كل.
ذنب.
ذنب.
وأتوب.
وأتوب.
إليه.
إليه.
لا إله.
لا إله.
शरीयत के मुआफ़िक़ और आली जनाब सलमान खान साहब इब्ने अली जनाब ज़मीर खान साहब, अली जनाब एजाज पाशा साहब की दुख्तरे नेक अख्तर मोहतरमा तरन्नुम साहिबा के साथ, अली जनाब सैयद महबूब शाह वली अली गनी रिजवान दरगाह कमेटी की सरपरस्ती से और अली जनाब महबूब पाशा साहब इब्ने अली जनाब शेख बुरन साहब, गवाही अव्वल अली जनाब शब्बीर खान साहब इब्ने अली जनाब बाबा जान साहब, गवाही दोहम अली जनाब इकबाल अहमद साहब इब्ने अली जनाब हमीद खान साहब मरहूम, चिनसंद्र चिंतामणि तालुक। इन दोनों गवाहों की गवाही और वकील की वकालत से बिल एवज़ then महर 2 ग्राम सोना बशक्ल ज़ेवर अंगूठी अलावा नान नफ़का के तमाम हाज़रीन जमात को रूबरू मोहतरमा तरन्नुम साहिबा को आपके निकाह में दिया, क्या आपने कबूल किया?
अल्हम्दुलिल्लाह, मैंने कबूल किया।
क्या आपने कबूल किया?
अल्हम्दुलिल्लाह, मैंने कबूल।
क्या आपने कबूल किया?
अल्हम्दुलिल्लाह, मैंने कबूल।
ಇದು ನಿನ್ನೆ ವರ್ಷದಿಂದ ಇದು ಮದುವೆ ಇದು ಶುರು ಮಾಡಿದ್ದೀವಿ ನಾವು. ಮೊನ್ನೆ ವರ್ಷ ಒಂದು ನಾಲ್ಕು ಮಾಡಿದ್ದೀವಿ, ಈ ವರ್ಷ ಒಂದು ಆರು ಮಾಡಿದ್ದೀವಿ. ನಮ್ಮದು ಒಂದು ಟ್ರಸ್ಟ್ ಇದೆ, ಹಜರತ್ ಸೈಯದ್ ಮಹಬೂಬ್ ಶಾ ವಲಿ ಟ್ರಸ್ಟು. ಟ್ರಸ್ಟ್ ಮತ್ತು ಊರವರು, ನೌಜವಾನ್ ಕಮಿಟಿ ಎಲ್ಲ ಸೇರಿಕೊಂಡು ಇದು ಮದುವೆ ಕಾರ್ಯಕ್ರಮ ನಾವು ಮಾಡಿರೋದು. ಪ್ರತಿ ವರ್ಷ ಹಿಂಗೆ ಮಾಡ್ಕೊಂಡು ನಾವು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ. ಮುಂದೆ ವರ್ಷ ನೋಡೋಣ, ಇನ್ನೂ ಜಾಸ್ತಿ ಮಾಡೋಣ ಅಂತ ನಾವು ಊರವರು ಎಲ್ಲರೂ ಸೇರಿಕೊಂಡು ಈ ಥರ ಇದು.
ಮದುವೆಗೆ ಏನೇನು ಕೊಡ್ತಾ ಏನೇನು ಸಾಮಗ್ರಿಗಳು ಕೊಡ್ತಾ
ಅವ್ರಿಗೆ ಬೇಕಾಗಿರೋದು ಸಾಮಗ್ರಿ ಎಲ್ಲ ಕೊಡ್ತಾ ಇದ್ದೀವಿ. ಆಮೇಲೆ ಒಂದು ರಾಷನ್ ಕಿಟ್ ಅವ್ರಿಗೆ ಕೊಡ್ತಾ ಇದ್ದೀವಿ ಒಂದು ತಿಂಗಳದ್ದು. ಅದು ಆಗಿದ್ಮೇಲೆ 25,000 ನಮ್ಮ ಕಡೆಯಿಂದ ಕೊಡ್ತಾ ಇದ್ದೀವಿ. ಅದು ಆಗಿದ್ಮೇಲೆ ಗೌರ್ಮೆಂಟಿಂದ 50,000 ಅವ್ರಿಗೆ ಕೊಡ್ತಾ ಇದ್ದೀವಿ. ಫರ್ನಿಚರ್ ಅವ್ರಿಗೆ ಬೀರು, ಪಲಂಗು, ಅವ್ರಿಗೆ ಏನೇನು ಬೇಕೋ ವ್ಯವಸ್ಥೆ ಅವ್ರದ್ದೆಲ್ಲ ಕೊಡ್ತಾ ಇದ್ದೀವಿ ನಾವು. ಊರವರೆಲ್ಲ ಸೇರ್ಕೊಂಡು ನಾವು ಅದು ಮಾಡ್ತಾ ಇದ್ದೀವಿ. ಹಿಂದೂ ನಾವು ನೌಜವಾನ್ ಕಮಿಟಿ ಎಲ್ಲ ಸೇರ್ಕೊಂಡು ಅದೆಲ್ಲ ಮಾಡ್ತಾ ಇದ್ದೀವಿ. ಮುಂದೆ ವರ್ಷ ಇನ್ನೂ ಜಾಸ್ತಿ ಮಾಡೋಣ ನಮ್ಮ ಹಿರಿಯವರು ಹೇಳ್ತಾ ಇದ್ದಾರೆ, ಮಾಡೋಣ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಮಾಡೋಣ. ಮುಂದೆ ವರ್ಷ ಸೇರಿಕೊಂಡು ಒಳ್ಳೆ ಜೀವನ ನಡೆಸಿದ್ರೆ ನಮಗೆ ಅದೇ ಸ್ವಲ್ಪ ಸಂತೋಷ ಆಗುತ್ತೆ ಅಷ್ಟೇ. ನಮ್ಮ ಕಡೆ ಏನು ಇಲ್ಲ. ಎಲ್ಲ ಒಟ್ಟಿಗಿದ್ರೆ ಸಾಕು ಅವರು. ಇದ್ಮೇಲೆ ನಮಗೆ ಯಾರ್ಯಾರು ಊರವರು, ಆಚೆಯವರು ಯಾರು ಬಂದು ನಮಗೆ ಇದು ಮಾಡಿದ, ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆ ಎಲ್ಲರಿಗೆ ನಾವು ಮನಸ್ಸಿಂದ, ನಾವು ಕಮಿಟಿಯಿಂದ ಅವ್ರಿಗೆ ಎಲ್ಲರಿಗೆ ನಾವು thanks ಹೇಳ್ತಾ ಇದ್ದೀವಿ. ಬಂದಿರೋರ್ಗೆ ಎಲ್ಲರಿಗೆ ಊಟ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಊಟ ಮಾಡ್ಕೊಂಡು ಹೋದ್ರೆ ನಮಗೆ ಸಂತೋಷ ಆಗುತ್ತೆ ಊರವ್ರಿಗೆ.
ನಾನು ಮೊಹಮ್ಮದ್ ಇನಾಯತುಲ್ಲಾ ಬಾಬು ಅಂತ, ಸುಂದರ. ಇಲ್ಲಿ ನಮ್ಮ ದರ್ಗಾ ಕಮಿಟಿಯವರು ಮದುವೆ ವ್ಯವಸ್ಥೆ ಮಾಡಿದ್ದಾರೆ. ಆರು ಜನಕ್ಕೆ ಮದುವೆ ಮಾಡಿದ್ದಾರೆ. ಇವ್ರ ಫ್ಯಾಮಿಲಿ ಎಲ್ಲ ಚೆನ್ನಾಗಿರಬೇಕು. ಈ ಗಂಡ ಇದು RS ಎಲ್ಲ ಒಟ್ಟಿಗೆ ಇದ್ದು ಅವ್ರಿಗೆ ಒಳ್ಳೆ ಜೀವನ ಮಾಡಿದ್ರೆ ನಮಗೆ ಸಂತೋಷ ಅಂತ ನಾವು ಒಪ್ಕೊಂಡು ಕೇಳ್ಕೊಂಡಿದ್ದೀವಿ. ಎಲ್ಲ ಕಮಿಟಿಯಿಂದ, ಊರ ಜನರಿಂದ ಎಲ್ಲ ಈ ಸಹಾಯ ಮಾಡಿ ಇದಕ್ಕೆ ಮುಂದೆ ಮುಂದಿನ ವರ್ಷ ನಾವು ಇದು ಮಾಡಿದ್ದೀವಿ. ಈ ಸತಿ ಆರಾಗಿದೆ, ಮುಂದಿನ ವರ್ಷ ಒಂದು 20 ಮಾಡೋಣ ಅಂತ ನಮಗೆ ಐಡಿಯಾ ಇದೆ. 20 ಮದುವೆ ಮಾಡೋಕ್ಕೆ ನಾವು ರೆಡಿ ಆಗಿರ್ತೀವಿ. ಯಾರನ್ನ ಬರಬೇಕಂದ್ರೆ ಕೂಡ ನಿಮಗೆ ನಾವು ಮಾಹಿತಿ ಕೊಡ್ತೀವಿ. ಎಲ್ಲ ಸೇರಿ ನೀವು ಮಾಹಿತಿ ಕೊಡಬೇಕು ಬೇರೆಯವ್ರಿಗೆ. ಮುಂದಿನ ವರ್ಷವರೆಗೂ ನಾವು 20 ಮದುವೆ ಮಾಡಬೇಕು ಅಂತ ಒಂದು ಆಸೆ ಇದೆ ಹಜರತ್ ಮಹಬೂಬ್ ಶಾ ವಲಿ ಟ್ರಸ್ಟಿಂದ. ನೀವೆಲ್ಲ ಬಂದು ನಮಗೆ ಎಲ್ಲ ಈ ಪೇಪರ್ ಅವರು ಸಹಾಯ ಮಾಡೋದಕ್ಕೆ ಎಲ್ಲ ಬಂದಿದ್ದಕ್ಕೆ ನಿಮಗೆ ಎಲ್ಲ ಎಲ್ಲರಿಗೆ ನಿಮಗೆ thanks ಹೇಳ್ತೀವಿ ಅಷ್ಟೇ ನಾವು.